ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಈ ಪುಣ್ಯಕ್ಷೇತ್ರದ ಬಗ್ಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ನಾಗಾಸಾಧು ಬಾಬಾ ಧನಂಜಯಗಿರಿ ಅವರು ಏನು ಹೇಳುತ್ತಾರೆ ಅಂತ ಕೇಳ್ಕೊಂಬರೋಣ ಬನ್ನಿ.
ಹಾಗೆ ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಯಲ್ಲೂ ಸಹ ಜಗದ್ಗುರು ಆದಿಗುರು ಶಂಕರಾಚಾರ್ಯರ ತಪೋಭೂಮಿ ಪರಾಕಾಯ ಪ್ರವೇಶ ಮಾಡಿದಂತಹ ಇವತ್ತೇನು ಕೆಲವೊಂದು ಜನ ರೇಖಿ ಮಾಸ್ಟರ್ ಇರ್ಬೋದು, ಕೆಲವೊಂದು ಜನ ಆಸ್ಟ್ರಾಲಜರ್ಸ್ಗಳು ಇರ್ಬೋದು, ಇವರೆಲ್ಲ ಏನು ಹಿಮಾಲಯ ಹೋಗ್ಬೇಕು, ಅಲ್ಲಿ ಇಲ್ಲಿ ಹೋಗ್ಬೇಕು ಅಂತಿದೆ. ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಗೆ ಬಂದ್ರೆ ಸಾಕು, ಅವ್ರಿಗೆಲ್ಲ ಸಿಗುತ್ತೆ. ಹುಡುಕೋ ಯೋಗ್ಯತೆಗಳಿಲ್ಲ, ಅರ್ಹತೆಗಳಿಲ್ಲ, ಆಡಂಬರೀಕರಣಕ್ಕೆ ಸೋತೋಗಿದ್ದಾರೆ. ಮೈ ತುಂಬ ಬಂಗಾರ ನಾಲ್ಕೈದು ಏನ್ ಬಂತು ತಾಯಿ, ಸಾಧನೆ ಇರ್ಬೇಕು ಹೊರಗಡೆ. ಏನವ ಸಾಧನೆ ಇದ್ರೆ ಗುರುತಿಸೋದಕ್ಕೆ ಮನುಷ್ಯನಿಗೆ.
ಸೊ ಕೇಳಿದ್ರಲ್ಲ, ಸೊ ಬನ್ನಿ ಹೋಗೋಣ ಆ ಪ್ಲೇಸ್ಗೆ.
ಜೈ ಶ್ರೀರಾಮ್. ಎಲ್ಲರಿಗೂ Travel with Maahi ಚಾನಲ್ಗೆ ಸುಸ್ವಾಗತ. ಇವಾಗ ಟೈಮ್ ಬಂದ್ಬಿಟ್ಟು ಮೂರು ಗಂಟೆ. ಬನ್ನಿ, ಒಂದು ಅದ್ಭುತವಾದ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತೇನೆ ಇವತ್ತಿನ ದಿನ.
ಈ ಶಿವಗಂಗೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಯಾವುದೇ ಪ್ರೀ ಬುಕ್ಕಿಂಗ್ ಅವಶ್ಯಕತೆ ಇರುವುದಿಲ್ಲ ಮತ್ತು ಇಲ್ಲಿಗೆ ಹೋಗ್ಬೇಕಾದ್ರೆ ಯಾವುದೇ ಟೈಮಿಂಗ್ ರಿಸ್ಟ್ರಿಕ್ಷನ್ ಕೂಡ ಇಲ್ಲ. ಇಲ್ಲಿ ಸೊ ಮೇನ್ ಗೇಟಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿ ಆಮೇಲೆ ಒಳಗಡೆ ಹೋದ್ಮೇಲೆ ಒಂದು ಫಿಫ್ಟಿ ಸ್ಟೆಪ್ಸ್ ಹತ್ತಿದ ಮೇಲೆ ಇನ್ನೊಂದು ಗೇಟ್ ಬರುತ್ತೆ. ಸೊ ಅಲ್ಲಿಂದ ನಮಗೆ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ಹೋಗಬೇಕು.
ಇದು ನೋಡ್ರಿ ಪಾರ್ಕಿಂಗ್ ಪ್ಲೇಸ್. ಇಲ್ಲಿ ಇಲ್ಲೇನು ಪಾರ್ಕಿಂಗ್ ಫೀಸ್ ಇರಲ್ಲ, ಏನಿರಲ್ಲ, ಫ್ರೀ ಪಾರ್ಕಿಂಗ. ಓನ್ ರಿಸ್ಕ್ ಮೇಲೆ ಬಿಟ್ಟು ಹೋಗ್ಬೇಕು ಬೈಕ್.
ಸೊ ಶಿವಗಂಗೆ ಬೆಟ್ಟದಲ್ಲಿ ನಮಗೆ ಮೂರ್ನಾಲ್ಕು ದೇವಸ್ಥಾನಗಳು ಸಿಗುತ್ತೆ ನೋಡಲಿಕ್ಕೆ. ಸೊ ಮೊದಲನೇದು ಬಂದುಬಿಟ್ಟು ಪಾತಾಳಗಂಗೆ ದೇವಸ್ಥಾನ, ಸೊ ಎರಡನೇದು ಹೊನ್ನಾದೇವಿ ಅಮ್ಮನವರ ದೇವಸ್ಥಾನ, ಸೊ ಮೂರನೇದು ಗಂಗಾಧರೇಶ್ವರ ದೇವಸ್ಥಾನ. ಸೊ ಈ ದೇವಸ್ಥಾನಗಳು ಆರು ಗಂಟೆ ಮೇಲ್ಗಡೆ ಓಪನ್ ಆಗುತ್ತೆ. ಸೊ ಇವಾಗ ನಾವು ಬೆಟ್ಟ ಹತ್ಕೊಂಡು ಬರುವಾಗ ನೋಡಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ನಾವು ಈ ಟ್ರೆಕ್ಕಿಂಗ್ನ ಫೋರ್ ಫಾರ್ಟಿಗೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಇವಾಗ ಟೈಮ್ ಬಂದುಬಿಟ್ಟು four forty five A M. So ನೋಡಿ, ಈ ಥರ ವ್ಯೂ ಇದೆ.
ಬ್ರೋ, ಕ್ಲೌಡ್ ವ್ಯೂ ಸಿಗುತ್ತಾ?
ಮುಂಜಾನೆ ಬೇಗ ಬಂದಿರೋದ್ರಿಂದ ಇಲ್ಲಿ ಯಾವುದೇ ಶಾಪ್ಸ್ಗಳು ಓಪನ್ ಇರಲ್ಲ. ಏಳುವರೆ ಮೇಲೆ ಅದೆಲ್ಲ ಶಾಪ್ಸ್ ಓಪನ್ ಆಗುತ್ತೆ. ಸೊ ನಿಮ್ಗೆ ಅಲ್ಲಿ ವಾಟರ್ ಬಾಟಲು, ಕಲ್ಲಂಗಡಿ ಹಣ್ಣು, ಜ್ಯೂಸು, ಆಮೇಲೆ ಮ್ಯಾಗಿ, ಈ ಥರ ಎಲ್ಲ ಐಟಮ್ಸ್ ಸಿಗುತ್ತೆ. ಬಂದ್ಬಿಟ್ಟು ಒಳಕಲ್ಲು ತೀರ್ಥ ದೇವಸ್ಥಾನ ಅಂತ. ಸೊ ಈ ಟೆಂಪಲ್ದು ರಹಸ್ಯದ ಬಗ್ಗೆ ನಾನು ಇವಾಗಲೇ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೋಡದೇ ಇರೋರು ನೋಡ್ಕೊಂಬನ್ನಿ. ಆ ವಿಡಿಯೋ ಲಿಂಕ್ನ ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೋಡ್ ನೋಡಿ.
ನೋಡಿ ಗೆಳೆಯರೆ, ಶಿವಪಾರ್ವತಿ, ಶಿವಪಾರ್ವತಿ ಬಸವಣ್ಣ. ಮ್ಯಾಕ್ಸ್ ಇನ್ನೊಂದು ಟೆನ್ ಮಿನಿಟ್ಸ್ ಅನಿಸುತ್ತೆ ಟ್ರೆಕ್ಕಿಂಗು. ಇದೇ ನೋಡಿ last stretch, this Shivagange hills ಅಲ್ಲಿ ಲಾಸ್ಟ್ ಆ್ಯಂಡ್ ಫೈನಲ್ ಸ್ಟ್ರೆಚ್.
ಇದೇ ಫೈನಲ್ ಸ್ಟ್ರೆಚ್ ನೋಡಿ. ಇಲ್ಲಿ ನೀವು ತುಂಬ ಜೋಪಾನಾಗಿ ಹೋಗ್ಬೇಕು, ಯಾಕಂದರೆ ಬಲಗಡೆ ಏನೂ ಅಷ್ಟು ಸಪೋರ್ಟ್ ಇಲ್ಲ. ಸೊ ಎಡಬದಿಯಿಂದ ಹೋದರೆ ಸ್ವಲ್ಪ ಸಪೋರ್ಟ್ ಸಿಗುತ್ತೆ.
ಇದೆ ನೋಡ್ರಿ ನಂದಿ, ನಂದಿ ವ್ಯೂ ಪಾಯಿಂಟ್. ಇಲ್ಲಿ ಮೇಲ್ಗಡೆ ಹೋಗಿ ನಮಸ್ಕಾರ ಮಾಡಿ ಬರ್ಬೋದು. ಅದರಿಂದ ಬಲಗಡೆ ತಿರ್ಕೊಂಡ್ರೆ ವ್ಯೂ ಪಾಯಿಂಟ್ಗೆ ಹೋಗೋ ದಾರಿ ಇದು. ಸೊ ಬನ್ನಿ ಹೋಗೋಣ. ಟೋಟಲ್ ಎಪ್ಪತ್ತು ನಿಮಿಷ ಟೈಮ್ ತಗೋತು. ಸೊ ಫುಲ್ ಪೀಕ್ಗೆ ಬರಬೇಕಾದ್ರೆ ನಮಗೆ ಕೆಳಗಿಂದ. ನೋಡಿ, ಆವಾಗಲೇ ತುಂಬ ಜನ ಬಂದಿದ್ದಾರೆ ಇಲ್ಲಿ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಜನಗಳಿದ್ದಾರೆ ಆಲ್ರೆಡಿ. ಆ್ಯಕ್ಚುಲಿ ಕೆಳಗಿಂದ ಬರುವಾಗ ನಾವೇ ಫಸ್ಟ್ ಬರ್ತಾ ಇರೋದು ಅಂತ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಭ್ರಮೆಯನ್ನು ಅವರು ತಪ್ಪು ಅಂತ ಪ್ರೂವ್ ಮಾಡಿಬಿಟ್ರು.
ಬಿಫೋರ್ ಸನ್ರೈಸ್ ಸಿಟಿ ವ್ಯೂ ಈ ಥರ ಕಾಣುತ್ತೆ ನೋಡಿ ಇಲ್ಲಿಂದ. ಸೊ ಶಿವಗಂಗೆ ಬೆಟ್ಟದ ಮೇಲಿಂದ ಸನ್ರೈಸ್ ನೋಡೋಣ ಹೇಗಿರುತ್ತೆ ಅಂತ. ನಮಗೆ ಈ ಥರ ಸನ್ರೈಸ್ ಸಿಕ್ತು. ಫುಲ್ ಫಾಗ್ ಇತ್ತು. ಸೊ ಫುಲ್ ಕ್ಲಿಯರಾಗಿ ಕ್ಲೌಡ್ ವ್ಯೂ ಸಿಗಲಿಲ್ಲ. ಬನ್ನಿ ನಂದಿ ವ್ಯೂ ಪಾಯಿಂಟ್ಗೆ ಹೋಗಿ ನೋಡೋಣ ವ್ಯೂ ಹೇಗೆ ಕಾಣುತ್ತೆ ಅಂತ.
ಶಿವಗಂಗೆ ಬೆಟ್ಟದ ತುದಿಯಲ್ಲಿ ಈ ಗಂಟೆಯನ್ನು ಕಟ್ಟಿದ್ದಾರೆ. ಸೊ ನೋಡಿ ಹೇಗೆ ಕಾಣುತ್ತೆ ಅಂತ. ಸೊ ಮಾರ್ನಿಂಗ್ ಹೋಗಿದ್ದು ಸ್ಟೀಪ್ ಇದೆ ನೋಡಿ, ಸ್ಟಾರ್ಟಿಂಗ್ ಪಾಯಿಂಟು ಫುಲ್ ಸ್ಟೀಪ್ ಇದೆ. ಇಲ್ಲಿಂದ ಸ್ಟಾರ್ಟ್ ಆಯ್ತಂದರೆ ಫುಲ್ ಎಂಡ್ವರೆಗೂ. ಅಲ್ಲೇನು ಗಂಟೆ ಕಾಣುತ್ತಲ್ಲ, ಸ್ಟೀಪ್ ಇದೆ. ಸೊ ಏಳು ಗಂಟೆ ಮೇಲೆ ಬಂದರೆ ಈ ಶಾಪ್ಸ್ ಎಲ್ಲ ಓಪನ್ ಇರುತ್ತೆ. ಹೋಗುವಾಗ ವಾಟರ್ ಬಾಟಲು ಬೇಕಿದ್ರೆ ಜ್ಯೂಸು, ಆಮೇಲೆ ಮ್ಯಾಗಿ, ಚುರುಮುರಿ ಈ ಥರ ಎಲ್ಲ ಐಟಮ್ ಸಿಗುತ್ತೆ ಏಳುವರೆ ಮೇಲೆ ಬಂದರೆ.
ಸೊ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.